ಅವರು ಕಾಂಗ್ರೆಸ್ ಸಿಂಬಲಲ್ಲಿ ಗೆದ್ದಿದ್ರು. ಅವ್ರನ್ನ ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷರು ಮಾಡಿದರು. ಅವರು ಚುನಾವಣೆ ಪೂರ್ವದಲ್ಲಿ ಒಂದು ವಾರ ಇದ್ದಂಗೆ JDSಗೆ ಅಧಿಕೃತವಾಗಿ ಹೋಗಿ ಕುಮಾರಸ್ವಾಮಿ ಅವ್ರ ನಿವಾಸದಲ್ಲಿ ಸೇರಿದ್ರು. ಅದಾದಮೇಲೆ ಕಾಂಗ್ರೆಸ್ ಪಕ್ಷದಿಂದ ಅವ್ರನ್ನ ಎಕ್ಸ್ಪೆಲ್ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡಿ ಅವ್ರಿಗೆ ನೈತಿಕತೆನೇ ಇಲ್ಲ, ನೈತಿಕತೆನೇ ಇಲ್ಲ.
ನಿಮ್ಮ ಇವರು ವಿಪ್ ಯಾಕೆ ಕೊಟ್ರು ಅವ್ರಿಗೆ?
ಹೌದು, ಕಾಂಗ್ರೆಸ್ ಸಿಂಬಲ್ ಅಲ್ಲಿ ಗೆದ್ದವ್ರಿಗೆ ವಿಪ್ ಕೊಡೋದು ನಮ್ಮ ಇದು ಸಂಪ್ರದಾಯ ಅಲ್ಲ, ಅದು ಕಾನೂನಿನಲ್ಲಿ ಅವಕಾಶ ಇರ್ತಕ್ಕಂಥದ್ದು.
ಸಂವಿಧಾನಿಕ ಕಾನೂನು ಸಂವಿಧಾನ. ಕಾನೂನು.
ಆಂಟಿ ಡಿಫೆಕ್ಷನ್ ಲಾ ಅಲ್ಲಿ ಅವಕಾಶ ಇರ್ತದೆ. ಯಾರು ಯಾವುದೇ ಪಕ್ಷದಲ್ಲಿ ಗೆದ್ದಿದ್ರೆ, ಯಾವ ಪಕ್ಷದಲ್ಲಿ ಗೆದ್ರೆ ಅವ್ರಿಗೆ ಕೊಡ್ತಾರೆ. ಅವ್ರು ಬೇರೆ ಪಕ್ಷದಲ್ಲಿ ಸೇರಿದ್ರು ಕೂಡ ಕೊಡ್ತಾರೆ. ಬಟ್ ನಮ್ಮ ಪಾರ್ಟಿಯಿಂದ ಅವ್ರಿಗೆ ಎಕ್ಸ್ಪೆಲ್ ಮಾಡಿದೀವಿ. ಹಂಗಾಗಿ ಅವರನ್ನ ಸಭೆಗೆ ಕರೆದಿಲ್ಲ. ಏನು ಶಾಸಕರ ನಿವಾಸದಲ್ಲಿ ಸಭೆ ನಡೀತು, ಆ ಸಭೆಗೆ ಅವರೊಬ್ಬರನ್ನ ಬಿಟ್ಟು ಇನ್ನೆಲ್ಲ 11 ಜನರನ್ನು ನಾವು ಸಭೆಗೆ ಕರೆದಿದ್ವಿ. ಎಲ್ಲರೂ ಕೂಡ ಬಂದಿದ್ರು. ಅವ್ರ ಮೇಲೆ ವಿಶ್ವಾಸ ಇರ್ತಕ್ಕಂಥವ್ರು, ಪಕ್ಷದ ಮೇಲೆ ವಿಶ್ವಾಸ ಇರ್ತಕ್ಕಂಥವ್ರು, ನಜೀರ್ ಅಹಮದ್ ಸಾಹೇಬ್ ಮೇಲೆ ವಿಶ್ವಾಸ ಇರ್ತಕ್ಕಂಥವ್ರು ಎಲ್ಲರೂ ಕೂಡ 22 ಜನಕ್ಕೆ ಆಹ್ವಾನ ಕೊಟ್ಟಿದ್ವಿ. 21 ಜನ ಬಂದಿದ್ರು. ಫುಡ್ ಅಶ್ವಥ್ ಒಬ್ಬರು ಬಿಟ್ಟು ಎಲ್ಲರೂ ಬಂದಿದ್ರು. ಇವತ್ತು ನೋಡಿ, ಈಗ ಏನ್ ತಿಳ್ಕೊಂಡಿದ್ರು ಅಂದ್ರೆ, ಬಹುಶಃ ನಾನು ಈ ನನ್ನ ಮನೆಯಲ್ಲಿರೋ ಕೋಳಿ ಕೂಗದಿದ್ರೆ ಇಲ್ಲಿ ಬೆಳಕೆ ಹುಟ್ಟೋದಿಲ್ಲ ಅಂತ ತಿಳ್ಕೊಂಡಿದ್ರು. ಆಮೇಲೆ ಕೋಲಾರದಲ್ಲಿ ನಾನು ಏನ್ ಹೇಳಿದ್ರೆ ಅದೇ ಆಗ್ತದೆ ಅಂತ ತಿಳ್ಕೊಂಡಿದ್ರು. ನಾನು ಒಬ್ಬ ಕಿಂಗ್ ಅಂತ ತಿಳ್ಕೊಂಡಿದ್ರು. ನಾನು ಹೇಳ್ದವರೇ ಆಗ್ಬೇಕು ಅಥವಾ ನಾನೇ ಆಗ್ಬೇಕು ಅಂತಿತ್ತು. ಇವತ್ತು ಏನ್ JDS ಇಂದ ಗೆದ್ದಂಥವ್ರು, ಮತ್ತೆ ಪಕ್ಷೇತರರು, ಮತ್ತೆ ಬಿಜೆಪಿಯಿಂದ ಗೆದ್ದಂಥವ್ರು ಕೂಡ. ಇವತ್ತು ಮುರಳಿಗೌಡ ಬಿಜೆಪಿಯಲ್ಲಿ ಗೆದ್ದಿದ್ದು, ಅವರು ಕಾಂಗ್ರೆಸ್ಸಿಗೆ ಸೇರ್ಪಡೆ ಆಗಿದ್ರು ಅಸೆಂಬ್ಲಿ ಎಲೆಕ್ಷನ್ ಪೂರ್ವದಲ್ಲಿ. ಈ ರೀತಿ ಎಲ್ಲರೂ ಕೂಡ ಸಹಕಾರ ಮಾಡಿ ಇವತ್ತು ಏನಂದ್ರೆ ಕೋಲಾರದಲ್ಲಿ ಇವತ್ತು ಅಭಿವೃದ್ಧಿ ಆಗ್ತಾ ಇದೆ. ಕಳೆದ 15 ತಿಂಗಳಲ್ಲಿ ಆ ಅಭಿವೃದ್ಧಿಯನ್ನು ನೋಡಿ, ಇವತ್ತು ಶಾಸಕರ ಕಾರ್ಯವೈಖರಿ ನೋಡಿ, ಇವತ್ತು ಕಾಂಗ್ರೆಸ್ ಪಕ್ಷದವರು ಇಲ್ಲಿ ಅಧ್ಯಕ್ಷರಿದ್ರೆ ಇನ್ನಷ್ಟು ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಮಾಡಿದ್ದಾರೆ. 60 ಕೋಟಿ ರೂಪಾಯಿ STP ಪ್ಲಾಂಟ್ಗೆ ಮತ್ತೆ UGD missing ಲೈನ್ಸ್ಗೆ ತಂದಿದ್ದೀವಿ, 60 ಕೋಟಿ. ಅದಾದ್ಮೇಲೆ 13 ಕೋಟಿ ವೆಚ್ಚದಲ್ಲಿ ಇವತ್ತು ನಗರಸಭೆ ಕಚೇರಿ ಕಟ್ತಾ ಇದೀವಿ, ಕಟ್ಟಡ ಕಟ್ತಾ ಇದೀವಿ. ಅದಾದ್ಮೇಲೆ 28 ಕೋಟಿ ವೆಚ್ಚದಲ್ಲಿ storm water drains park development ಮಾಡ್ತಾ ಇದೀವಿ. ಅದಾದ್ಮೇಲೆ ಡಲ್ಟ್ ಯೋಜನೆಯಲ್ಲಿ ಸುಮಾರು 5 ಕೋಟಿ ವೆಚ್ಚದಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ರಿನೋವೇಟ್ ಮಾಡ್ತಾ ಇದೀವಿ. ಹಂತ ಹಂತವಾಗಿ ಅದು 5 ಆಗ್ಬೋದು, 10 ಆಗ್ಬೋದು, 15 ಆಗ್ಬೋದು ಮುಂದಿನ ದಿವಸಗಳಲ್ಲಿ. ಇವೆಲ್ಲ ಕೂಡ ಆಗ್ತದೆ. ಆಮೇಲೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಅಲ್ಲಿ ನಜೀರ್ ಅಹಮದ್ ಸಾಹೇಬ್ರದ್ದು 5 ಕೋಟಿ ಮತ್ತೆ MLA ಅವ್ರದ್ದು 5 ಕೋಟಿ, 10 ಕೋಟಿ ತಂದು ಡೆವಲಪ್ ಮಾಡ್ತಿದ್ದೆಲ್ಲ ಆಲ್ಮೋಸ್ಟ್ 120 ಕೋಟಿ ಕೇವಲ ಒಂದು ವರ್ಷದಲ್ಲಿ ತಂದಿದ್ದೀವಿ. ಆ ಒಂದು ವರ್ಷದಲ್ಲಿ 3 ತಿಂಗಳು ಕೋಡ್ ಆಫ್ ಕಂಡಕ್ಟ್ ಹೋಯ್ತು ಪಾರ್ಲಿಮೆಂಟ್ ಎಲೆಕ್ಷನ್ಗೆ. ಇವೆಲ್ಲ ಕೂಡ ಜನಕ್ಕೆ ಗೊತ್ತಿದೆ. ಹಂಗಾಗಿ ಕೌನ್ಸಿಲರ್ಸ್ಗೆಲ್ಲ ಅದೆಲ್ಲ ಕೂಡ ಮಾಹಿತಿ ಇದ್ದಿದ್ದರಿಂದ ಇವತ್ತು ಎಲ್ಲರೂ ಕೂಡ ಪಕ್ಷಾತೀತವಾಗಿ ಕಾಂಗ್ರೆಸ್ ಪಕ್ಷದವರು ಇವತ್ತು ಸರ್ಕಾರ ಇದೆ ರಾಜ್ಯದಲ್ಲಿ, ಇವತ್ತು ಜಿಲ್ಲಾ ಮಂತ್ರಿಗಳು ಕಾಂಗ್ರೆಸ್ನವರು ಇದ್ದಾರೆ, ಶಾಸಕರು ಅತ್ಯಂತ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ, ನಜೀರ್ ಅಹಮದ್ ಸಾಹೇಬ್ರ ಮಾರ್ಗದರ್ಶನ ಇದೆ ಅಂತೇಳಿ ಇವರೆಲ್ಲ ಕೂಡ ವಿಶ್ವಾಸ ಇಟ್ಟು ಬಂದಿದ್ದಾರೆ. ಇವತ್ತು ನಾವು ಗೆದ್ದಿದ್ದೀವಿ. ಅದ್ರ ಬಗ್ಗೆ ಮಾತಾಡ್ಬೇಕಲ್ಲ.
ಇಲ್ಲ, ಅವ್ರು ಮಾತಾಡೋದ್ರ ಬಗ್ಗೆ.